Hello friends, welcome back to my YouTube channel. ಇವತ್ತು ನಾನು ನಿಮಗೆ ಒಂದು ರೆಸಿಪಿ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ಕುಕ್ಕರ್ ಇಡಿ, ಕುಕ್ಕರ್ ಇಟ್ಟು ಗ್ಯಾಸ್ ಹಚ್ಚೋಣ. ಏನು ರೆಸಿಪಿ ಅಂತ ಹೇಳಿದ್ರೆ, ಇವತ್ತು ನಾನು ತಿಳಿ ಸಾಂಬಾರು ಮಾಡೋ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಬೇಗ ಖಾರ ರುಬ್ದೇನೆ ಬೇಗ ಕ್ವಿಕ್ಕಾಗಿ 10 ನಿಮಿಷದಲ್ಲಿ ಸಾಂಬಾರಾಗೋ ರೆಸಿಪಿ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ಗ್ಯಾಸ್ ಮೇಲೆ ಗ್ಯಾಸ್ ಹಚ್ಬಿಟ್ಟು ಕುಕ್ಕರ್ ಇಡೋಣ. ಕುಕ್ಕರ್ ಇಟ್ಟು ಇದಕ್ಕೆ ನೀರು ಹಾಕೋಣ. ನಾನಿಲ್ಲಿ 2 ಗ್ಲಾಸ್ ನೀರು ಹಾಕ್ತಾ ಇದ್ದೀನಿ. ಆ ಕಡೆ ನೀರಿಟ್ಟು ಕುದೀತಾ ಇದೆ ನೋಡಿ. ತಿಳಿ ಸಾರಿಗೆ ತೊಗರಿಬೇಳೆ ನೋಡಿ, ಇಷ್ಟಿಷ್ಟು 2 ಸಲ ಹಾಕಿದ್ದೀನಿ. ಸ್ವಲ್ಪ ಅಂದರೆ ನಿಮಗೆ ಜಾಸ್ತಿ ಸಾಂಬಾರು ಬೇಕು ಅನ್ನೋದಾದರೆ ಇದ್ರ ಜೊತೆಗೆ ಇದ್ರ 2 ಇಡೀ ನಾನು ಹಾಕಿದ್ರೆ ಅದರಲ್ಲಿ ಅರ್ಧ ಹೆಸರು ಬೇಳೆ ಹಾಕ್ತಾಯಿದ್ದೀನಿ. ಸಾಂಬಾರು ಗಟ್ಟಿ ಬೇಕು ಅನ್ನೋರು ಹೆಸರು ಬೇಳೆ ಯೂಸ್ ಮಾಡ್ಬೋದು, ಬೇಡ ಅನ್ನೋರು ಕ್ವಿಟ್ ಮಾಡ್ಬೋದು. ಬರೀ ತೊಗರಿಬೇಳೆ ಹಾಕ್ಕೊಂಡೆ ಸಾಂಬಾರು ಮಾಡ್ಬೋದು. ಇದನ್ನು ವಾಶ್ ಮಾಡೋಣ. ಫಸ್ಟು ನೀರು ಹಾಕ್ಬಿಟ್ಟು ಇದನ್ನು ಫಸ್ಟು ವಾಶ್ ಮಾಡ್ಕೊಳ್ಳೋಣ. ವಾಶ್ ಮಾಡ್ಕೊಂಡು ಇಟ್ಕೊಂಡಿರೋ ಬೇಳೆನ ನೀರಿಗೆ ಹಾಕೋಣ. ಕುದಿಯೋಕೆ ಇಟ್ಟಿದ್ದೀವಿ ನೀರು ಆಲ್ರೆಡಿ. ನೀರು ಮತ್ತು ಬೇಳೆ ಹಾಕಿದ್ದೀನಿ. ಸ್ವಲ್ಪ ಉಪ್ಪು, ನಾವು ಸ್ವಲ್ಪ ಅನ್ನೋದಕ್ಕಿಂತ ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಜೀರಿಗೆ, ಒಂದು 6-7 ಇಲ್ಕು ಬೆಳ್ಳುಳ್ಳಿ ಸುಲಿದು ಹಾಕಬೇಕು. ಇದನ್ನು ಹಾಗೆ ಸಿಪ್ಪೆ ಸಮೇತ ಹಾಕಬಾರ್ದು, ಸುಲಿದು ಹಾಕಬೇಕು. ಒಂದು ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ಒಂದು 4 ಹಸಿಮೆಣ್ಸಿನ್ಕಾಯಿ, 3 ಹೆಚ್ಚಿಟ್ಕೊಂಡಿರೋ ಟೊಮೊಟೊ, ಸ್ವಲ್ಪ ಕಾಯಿ ತುರಿದಿಟ್ಕೊಂಡಿರೋ ಸ್ವಲ್ಪ ಕಾಯಿ, ಇದನ್ನಿಷ್ಟನ್ನು ಹಾಕಿ ನೋಡಿ. ತೊಗರಿಬೇಳೆ, ಹೆಸರುಬೇಳೆ, ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಮತ್ತು ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕ್ಕೊಂಡು ಹಾಕಬೇಕು ಸಾಂಬಾರಿಗೆ. ಇದ್ರ ಜೊತೆಗೆ ಖಾರ ಜಾಸ್ತಿ ಬೇಕು ಅನ್ನೋರು ಒಂದು ಅರ್ಧ ಸ್ಪೂನ್ ಖಾರ ಪುಡಿ ಆ್ಯಡ್ ಮಾಡ್ಕೊಳ್ಳಿ. ಆಲ್ರೆಡಿ ಮೆಣಸಿನ್ಕಾಯಿ ಹಾಕಿದ್ದೀವಿ, ಬಟ್ ಇನ್ನೂ ಸ್ವಲ್ಪ ಖಾರ ಬೇಕು ಅನ್ನೋರು, ಇಲ್ಲ ಜಾಸ್ತಿ ಸಾಂಬಾರು ಮಾಡಬೇಕಾದ್ರೆ ಆ್ಯಡ್ ಮಾಡಿದ್ರೆ ಮಾಡ್ಬೋದು, ಇಲ್ಲ ಕ್ವಿಟ್ ಮಾಡ್ಬೋದು. ಇಲ್ಲ ಸಾಂಬಾರು ಖಾರ ಜಾಸ್ತಿ ಬೇಡ, ನಾವು ತಿನ್ನಲ್ಲ ಅನ್ನೋರು ಮಾಡ್ಬೋದು. ಪುಡಿ ಜೊತೆಗೆ ನೋಡಿ ಒಂದು ಸ್ವಲ್ಪ ಸಾಂಬಾರು ಪೌಡರ್ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ ಹೇಗೆ ಕುದೀತಾ ಇದೆ ಸಾಂಬಾರು. ನೀಟಾಗಿ ಕೈ ಆಡ್ಕೊಡಿ, ಎಲ್ಲ ನೀಟಾಗಿ ಮಿಕ್ಸಪ್ ಆಗಬೇಕು. ನೀವು ನೀರು ಕಡಿಮೆ ಆಯಿತು ಅನ್ನೋದಾದರೆ ಬೇಕಾದರೆ ನೀರನ್ನ ಇದ್ರ ಜೊತೆ ಆ್ಯಡ್ ಮಾಡ್ಕೊಳ್ಬೋದು. ಬಟ್ ಇವಾಗ ನಾನು ಸ್ವಲ್ಪ ಕಡಿಮೆನೇ ನೀರು ಹಾಕಿರ್ತೀನಿ. ಯಾಕೆ ಅಂತ ಹೇಳಿದ್ರೆ ಇದನ್ನು ಕಡಿಮೆ ಅಂದರೂ ಒಂದು 3ರಿಂದ 4 ವಿಷಲ್ ಹಾಕಿಸ್ಬೇಕು, ಆವಾಗ ಸಾಂಬಾರು ಉಕ್ಕೋಗುತ್ತೆ ಅನ್ನೋ ಕಾರಣಕ್ಕೆ ನಾನು 2 ಗ್ಲಾಸ್ ನೀರು ಹಾಕಿದ್ದೀನಿ. ನೀವು ದೊಡ್ಡ ಕುಕ್ಕರಲ್ಲಿಟ್ಟರೆ ಒಂದು 3-4 ಗ್ಲಾಸ್ ಹಾಕ್ಬೋದು. ನಾನು ಸ್ವಲ್ಪ ಮಾಡ್ತಾ ಇರೋದ್ರಿಂದ 2 ಗ್ಲಾಸ್ ಸಾಕು. ಆಮೇಲೆ ನೀವು ಬೇಕಂದರೆ ಹೆಚ್ಚಿಸ್ಕೊಳ್ಬೋದು. ಇವಾಗ ಇದನ್ನು ವಿಷಲ್ಗೆ ಇಟ್ಬಿಡೋಣ. ಈಗ ಇದು 4 ವಿಷಲ್ ಹಾಕ್ಸೋಣ. 4 ವಿಷಲ್ ಆಯಿತು. ಇವಾಗ ನಾನು ಗ್ಯಾಸ್ನ ಆಫ್ ಮಾಡ್ತಾಯಿದ್ದೀನಿ. 4 ವಿಷಲ್ ಆದಮೇಲೆ ಅದು ಹೇಗೆ ಅಂತಂದರೆ ಬೇಳೆ ಎಲ್ಲ ಫುಲ್ಲು ಮಸ್ತಿರಬೇಕು, ಅಂದರೆ ನೀಟಾಗೆ ಬೆಂದಿರಬೇಕು, ಗಟ್ಟಿಯಾಗಿರಬಾರ್ದು. ಫುಲ್ ಎಲ್ಲ ಟೊಮೊಟೊ ಆಗಲಿ ಈರುಳ್ಳಿ ಆಗಲಿ ನೀಟಾಗಿ ಬಾಯ್ಲ್ ಆಗಿರಬೇಕು. ಇದು ವಿಷಲ್ ಹೋದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ. ವಿಷಲ್ ಹೋಗೋವರೆಗೂ ವೆಯ್ಟ್ ಮಾಡೋಣ. ಆ ಕಡೆ ಸಾಂಬಾರು ವಿಷಲ್ ಹೋಗ್ತಾ ಇರಲಿ, ನಾವು ಅಷ್ಟರೊಳಗೆ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಪ್ಯಾನ್ ಇಡೋಣ, ಅದಕ್ಕೆ ಸ್ವಲ್ಪ ಆಯಿಲ್ ಹಾಕೋಣ. ತಪ್ಪಲೆ ಇಟ್ಟು ಎಣ್ಣೆ ಹಾಕ್ಕೊಂಡಿದ್ದೀವಿ, ಒಗ್ಗರಣೆ ಹಾಕೊಳ್ಳೋಣ. ನೋಡು, ಸಾಸಿವೆ ಹಾಕೋಣ, ಕರಿಬೇವು, ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ಫ್ರೈ ಮಾಡ್ಕೊಳ್ಳೋಣ ಇದನ್ನು. ಒಗ್ಗರಣೆಗೆ ಸಾಸಿವೆ, ಎಣ್ಣೆ, ಈರುಳ್ಳಿ, ಕರಿಬೇವು ಇಷ್ಟಿದ್ರೆ ಸಾಕು. ಯಾಕೆ ಅಂತಂದರೆ ಸಾಂಬಾರ್ಗೆ ಎಲ್ಲದನ್ನು ಬಾಯ್ಲ್ ಮಾಡೋಕ್ಕೆ ಹಾಕಿದ್ದೀವಿ. ಇವಾಗ ಒಗ್ಗರಣೆ ಅಂತೂ ರೆಡಿ ಆಯಿತು. ಈಗ ಸಾಂಬಾರು ವಿಷಲ್ ಆಗಿದೆಯಾ, ವಿಷಲ್ ಹೋಗಿದೆಯಾ ನೋಡೋಣ ಬನ್ನಿ. ನೋಡಿ, ಸಾಂಬಾರು ವಿಷಲ್ ಹೋಗಿದೆ, ಓಪನ್ ಮಾಡೋಣ. ಹೇಗಾಗಿದೆ ನೋಡಿ ಹೇಗೆ ಬಾಯ್ಲ್ ಆಗಿದೆ ಎಲ್ಲ ಬೇಳೆ ಎಲ್ಲ ಈ ಥರ. ಅಂದರೆ ಎಲ್ಲ ಸ್ಮ್ಯಾಶ್ ಮಾಡೋಣ ಒಂದ್ಸಲ. ನೋಡಿ, ಹೀಗೆಲ್ಲ ಸ್ಮ್ಯಾಶ್ ಮಾಡ್ಕೊಬೇಕು. ಬೇಳೆ ಆಗಲಿ ಟೊಮೊಟೊ ಆಗಲಿ ಬಾಯಿಗೆ ಸಿಗೋಕ್ಕಿಂತ ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಬೋದು. ಇಲ್ಲಾಂದರೆ ಸ್ವಲ್ಪ ತೆಗೆದ್ಬಿಟ್ಟು ರುಬ್ಬಿಟ್ಟು ಹಾಕ್ಬೋದು ನೀವು. ನೋಡಿ, ಈ ಥರ ನೀಟಾಗೆಲ್ಲ ಸ್ಮ್ಯಾಶ್ ಮಾಡಿಕೊಂಡು ಸಾಂಬಾರನ್ನ ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೀವಲ್ವ, ಅದಕ್ಕೆ ಸೇರಿಸೋಣ. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನೋಡಿ, ಸಾಂಬಾರು ರೆಡಿಯಾಗಿದೆ. ನಿಮಗಿನ್ನೂ ತೆಳ್ಳಗಾಗಬೇಕು ಅಂತ ಹೇಳಿದ್ರೆ ನೀರನ್ನ ಆ್ಯಡ್ ಮಾಡ್ಕೊಳ್ಬೋದು. ತೆಳುವಾಗಬೇಕು, ನಮಗೆ ಗಟ್ಟಿಗೆ ಬೇಡ ಅನ್ನೋದಾದರೆ. ಇದನ್ನು ಇನ್ನೊಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಬೇಕು. ಸ್ವಲ್ಪ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ವ ವೀಕ್ಷಕರೇ, ಎಷ್ಟು ಸಿಂಪಲ್ಲಾಗಿ ಈಸಿಯಾಗಿ ಸಾಂಬಾರನ್ನ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಟ್ಟೆ ಅಲ್ವಾ. ಇದನ್ನು ರೈಸ್ ಜೊತೆ ಹಪ್ಪಳ ಇಟ್ಕೊಂಡು ಸ್ವಲ್ಪ ಉಪ್ಪಿನಕಾಯಿ ಹಾಕ್ಕೊಂಡು ತಿಂತಾಯಿದ್ರೆ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ನಿಮಗೂ ಈ ಸಾಂಬಾರು ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇನ್ನೂ ಯಾವುದಾದ್ರೂ ರೆಸಿಪಿ ಬೇಕು ಅನ್ನೋದಾದರೆ, ಯಾವ ಥರ ರೆಸಿಪಿ ಇಷ್ಟಪಡ್ತೀರೋ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಸಾಂಬಾರು ಮಾಡೋದನ್ನ ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ ಅಲ್ವಾ. ನಿಮಗೆ ಇದರಲ್ಲಿ ಏನಾದರೂ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸ್ಕೊಡಿ. ನಾನು ಇದಕ್ಕೆ ಹೇಗೆ ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. 10 ಮಿನಿಟ್ಸಿಗಿಂತ ಮುಂಚೆ ಖಾರ ರುಬ್ದೇನೆ, ಕಾಯಿ ರುಬ್ದೇನೆ, ಈಗ ಮಸಾಲೆ ಏನೂ ರುಬ್ದೇನೆ. ಈಗ ಮಸಾಲೆ ಇದಕ್ಕೆ ಏನನ್ನೂ ನಾವು ಯೂಸ್ ಮಾಡಿಲ್ಲ, ಚಕ್ಕೆ, ಲವಂಗ, ಶುಂಠಿ ಏನನ್ನೂ ಯೂಸ್ ಮಾಡಿಲ್ಲ. ಬೆಳ್ಳುಳ್ಳಿ ಯೂಸ್ ಮಾಡಿದ್ದೀವಿ, ಬಟ್ ಬೆಳ್ಳುಳ್ಳಿ ಎಲ್ಲ ಸ್ಮ್ಯಾಶ್ ಆಗೋಗ್ಬಿಟ್ಟಿದೆ. ಇದನ್ನು ಕಲಿಸ್ಕೊತ ತಿಂತಾಯಿದ್ರೆ ತುಂಬಾ ರುಚಿಕರವಾದ ಆರೋಗ್ಯವಂತ ಸಾಂಬಾರಿದು. ಸಾಂಬಾರಂತೂ ಆಯಿತು, ಇನ್ನೊಂದು ಕಡೆ ಹಪ್ಪಳ ಹಾಕೋಣ.
ತಿಳಿ ಸಾಂಬಾರಿಗೆ ಜೊತೆಲಿ ಹಪ್ಪಳ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ಸಾಂಬಾರನ್ನ ಸರ್ವ್ ಮಾಡೋಣ. ಹೇಗಿದೆ ಟೇಸ್ಟ್ ನೋಡೋಣ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.